ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥದ್ದು ನಾನು ಬೆಳೆಸಿದಂಥ ಪುಟ್ಟ ಪುಟ್ಟ ಬೋನ್ಸಾಯಿ ಗಿಡಗಳು. ಬೋನ್ಸಾಯಿ ಸಸ್ಯಗಳಿಂದ ಅಪಾರವಾದ ಒಂದು ವಾತಾವರಣದ ಲಾಭ ಇದೆ. ಹಾಗೆ ನಮಗೂ ಕೂಡ ಬೋನ್ಸಾಯಿ ಬೆಳೆಸುವಾಗ ನಮ್ಮ ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಅನೇಕ ಅಧ್ಯಯನಗಳ ಪ್ರಕಾರ ಈ ಸಸ್ಯಗಳ ಕೆಲಸವನ್ನು ಮಾಡುವಾಗ ಇದರೊಂದಿಗೆ ಮನಸ್ಸಿನ ಜೊತೆ ಏನೋ ಒಂದು ಸಂವಹನ ಮಾತಾಡೋ ಅಂಥದ್ದು ಒಂದು ಕ್ರಿಯೆ ಉಂಟಾಗುತ್ತೆ. ಅದು ಒಂದು ಮನಸ್ಸನ್ನು ಶಾಂತವಾಗಿಡುತ್ತೆ. ಮತ್ತು ಏನಂದರೆ ಇದ್ರ ಜೊತೆಗಿನ ಒಡನಾಟ ನಮ್ಮ ರಕ್ತದೊತ್ತಡ ಕಡಿಮೆ ಮಾಡುತ್ತೆ, ಮಾನಸಿಕ ನೆಮ್ಮದಿಯನ್ನು ನೀಡುತ್ತೆ. ಯಾವುದೇ ಒತ್ತಡಗಳನ್ನು ಕೂಡ ಒಂದು ಸ್ಟ್ರೆಸ್ಸನ್ನು ಕಡಿಮೆ ಮಾಡಲು ಈ ಬೋನ್ಸಾಯಿ ಗಿಡಗಳ ಸಾಕಾಣಿಕೆ ಒಂದು ಸಹಾಯ ಮಾಡುತ್ತೆ ಅಂತ ಹೇಳಿ. ಇದು ಕೇವಲ ಒಂದು ಸುಂದರವಾದ ವಸ್ತುಗಳಲ್ಲ, ಇದೊಂದು ಸಿದ್ಧ ಕಾಡು, ಅಂದರೆ ಒಂದು ರೆಡಿ ಫಾರೆಸ್ಟ್ ಅಂತ. ಇದೇನು ನಾವು ಒಂದು ಸಣ್ಣ ಸ್ಥಳದಲ್ಲಿ ಇದನ್ನು ಬೆಳೆಸಿರ್ತೀವಿ. ಇದಕ್ಕೆ ಒಂದು ಫ್ರೀ ಆದ ಜಾಗದಲ್ಲೇ ನೆಟ್ಟಾಗ ಇದು ದೊಡ್ಡ ಮರ ಹೆಮ್ಮರವಾಗಿ ಬೆಳೆದು ಅದಕ್ಕೆ ಎಷ್ಟು ವಯಸ್ಸಾಗಿರುತ್ತೆ, ಅದು ಅಷ್ಟು ವಯಸ್ಸಿಗೆ ತಕ್ಕಂತೆ ಬೆಳೆದು ನೂರಾರು ವರ್ಷ ಬಾಳಂಥ ಮರ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಬೋನ್ಸಾಯಿ ಬೆಳೆಸ್ಬೇಕು.